ಐದು ವರ್ಷನೂ ನಾನೇ ಸಿಎಂ ಅಂತ ಹೇಳ್ತಿದ್ದಂತಹ ಸಿದ್ದರಾಮಯ್ಯ ಅವರು ಈಗ ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ಅಂತ ಹೇಳೋ ಮೂಲಕ ಹೈಕಮಾಂಡ್ಗೆ ಒಂದು ಸಂದೇಶವನ್ನ ರವಾನಿಸಿದಾರ. ಯತೀಂದ್ರ ಹೇಳಿಕೆಯ ಅರ್ಥವನ್ನ ಸಿಎಂ ಹುದ್ದೆಯಿಂದ ಅಹಿಂದಕ್ಕೆ ತಿರುಗಿಸಿದ್ರ ಹಿಂದೆ ಇರುವಂತಹ ತಂತ್ರ ಏನು? ಯತೀಂದ್ರ ಜಾರಕಿಹೊಳಿ ಅವರ ಹೆಸರು ಮುಂದೆ ತಂದು ಕಡೆಗೆ ಜಾರಕಿಹೊಳಿ ಅವರು ಎಲ್ಲವನ್ನ ತಿಳಿಗೊಳಿಸಿದ ಹಾಗೆ ಮಾಡ್ತಾ ಇರುವಂತಹ ಈ ಒಟ್ಟು ಬೆಳವಣಿಗೆಯಲ್ಲಿ ಹೊಸ ಆಟ ಏನಾದ್ರೂ ಇದೆಯಾ? ಸಿಎಂ ಹೇಳ್ದ ಹಾಗೆ ಕೇಳ್ತೀವಿ ಅನ್ನುವಂತಹ ಡಿ ಕೆ ಶಿವಕುಮಾರ್ ಅವರ ಲೆಕ್ಕಾಚಾರ ಬೇರೆನೇ ಇದ್ರೆ ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಅವರ ಅನಿವಾರ್ಯ ಅನ್ನುವಂಥ ರಾಜಣ್ಣ ಅವರ ಹೇಳಿಕೆ ಹೇಗ್ ಮತ್ತೊಂದು ಬಾಣ ಆಗಿದೆ? ಒಂದ್ ಕಡೆಗೆ ಡಿ ಕೆ ಶಿವಕುಮಾರ್ ಮತ್ತೆ ಮತ್ತೆ ದೆಹಲಿಗೆ ಹೋಗ್ತಾ ಇರೋದು ಚರ್ಚೆ ಆಗ್ತಾ ಇದ್ರೆ, ಸಿಎಂ ಬದಲಾವಣೆ ಚರ್ಚೆ ನಿಲ್ಲದೆ ಇರುವಾಗ ಹೈಕಮಾಂಡ್ ಮನಸ್ಸಿನಲ್ಲಿ ನಿಜಕ್ಕೂ ಏನ್ ಓಡ್ತಾ ಇದೆ? ನವೆಂಬರ್ ಸಮೀಪಿಸ್ತಾ ಇರುವಾಗ್ಲೇನೆ ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇರುವಂತಹ ಸಂಚಲನದ ಹಿಂದೆ ಏನೇನು ಮಸಲತ್ತುಗಳಿವೆ, ಏನೇನ್ ಲೆಕ್ಕಾಚಾರಗಳಿವೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಅಧಿಕಾರ ಹಂಚಿಕೆ ನಡೆಯುತ್ತೋ ಇಲ್ವೋ, ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೋ ಇಲ್ವೋ, ಹಾಗೆ ನವೆಂಬರ್ ಕ್ರಾಂತಿ ಆಗುತ್ತೋ ಅಥವಾ ಹೌದೋ ಇಲ್ವೋ, ಆದ್ರೆ ಕರ್ನಾಟಕದ ರಾಜಕೀಯದಲ್ಲಿ ಇದು ಸಂಚಲನ ಮೂಡಿಸ್ತಾನೆ ಇದೆ. ಸ್ವಲ್ಪ ದಿನ ಎಲ್ಲಾನು ತಣ್ಣಗಿತ್ತು ಅನ್ನೋದೇನೋ ನಿಜ, ಆದ್ರೆ ಇದ್ದಕ್ಕಿದ್ದ ಹಾಗೆ ಯತೀಂದ್ರ ಸಿದ್ದರಾಮಯ್ಯ ಅವರ ಆ ಒಂದು ಹೇಳಿಕೆ ಬಂತು. ಅದು ಲೆಕ್ಕಾಚಾರದ ಹೇಳಿಕೆಯಾಗಿತ್ತ ಅಥವಾ ಆ ಹೇಳಿಕೆ ಹಿಂದೆ ಸಿದ್ದರಾಮಯ್ಯವ್ರ ಲೆಕ್ಕಾಚಾರ ಇತ್ತ ಅನ್ನೋದನ್ನ ಹೇಳೋದಿಕ್ ಸಾಧ್ಯ ಇಲ್ಲ. ಆದ್ರೆ ಹೇಗದು ತನ್ನ ಕೆಲಸವನ್ನ ಮಾಡಬಹುದಿತ್ತು ಅದಕ್ಕಿಂತನೂ ಹೆಚ್ಚೇ ಮಾಡ್ತು. ವಾರ ಇಡೀ ಅದು ಚರ್ಚೆ ಆಯ್ತು, ತಳಮಳಗಳನ್ನ ಹುಟ್ಟಾಕ್ತು, ಊಹಾಪೋಹಗಳೇ ಎಡೆ ಮಾಡಿಕೊಟ್ಟಿತು.
ಇವತ್ತು ತಂದೆಯವರು ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ರಾಜಕೀಯ ಬದುಕಿನ ಆ ಕೊನೆ ಘಟ್ಟದಲ್ಲಿದ್ದಾರೆ. ಅಂತ ಸಮಯದಲ್ಲಿ ಈ ರೀತಿ ಆ ವೈಚಾರಿಕವಾಗಿ ಪ್ರಗತಿಪರವಾದಂತ ಸಿದ್ಧಾಂತ ಇಟ್ಕೊಂಡಿರೋರ್ಗೆ ಮಾರ್ಗದರ್ಶನ ಮಾಡೋದಕ್ಕೆ, ಅವ್ರಿಗೆ ನೇತೃತ್ವ ವಹಿಸ್ಕೊಳ್ಳೋಕೆ ಒಬ್ರು ನಾಯಕರು ಬೇಕು. ಸ ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿನ ವಹಿಸ್ಕೋತಾರೆ. ಕಾಂಗ್ರೆಸ್ ಪಕ್ಷ ಸಿದ್ಧಾಂತ ನಂಬಿಕೆ ಇಟ್ಕೊಂಡಿರುವಂತ ಎಲ್ಲ ರಾಜಕಾರಣಿಗಳಿಗೆ, ಯುವ ನಾಯಕರಿಗೆ ಅವ್ರು ಮಾದರಿಯಾಗಿ ನಮ್ಮನ್ನು ಮುನ್ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ ಹಾಗಾಗಿ ಆ ಈ ರೀತಿ ಒಂದು ತತ್ವಬದ್ಧತೆ ಇರುವಂತಹ ನಾಯಕರು ಸಿಗೋದು ಬಹಳ ಕಷ್ಟ ಅಂತ ಕೆಲಸನ ಜಾರಕಿಹೊಳಿ ಅವರು ಮಾಡ್ತಿದ್ದಾರೆ.
ನಮ್ಮ ತಂದೆ ರಾಜಕಾರಣದ ಸಂಧ್ಯಾಕಾಲದಲ್ಲಿದ್ದಾರೆ. ಸಿದ್ದರಾಮಯ್ಯನವರ ಸೈದ್ಧಾಂತಿಕ ರಾಜಕಾರಣವನ್ನ ಮುಂದುವರಿಸೋದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಸೂಕ್ತ ನಾಯಕರಾಗಿದ್ದಾರೆ ಅಂತ ಯತೀಂದ್ರ ಅವರು ಹೇಳ್ತಾ ಇದ್ದ ಹಾಗೇನೆ ಅದೊಂದು ಸ್ಫೋಟಕ ರೂಪ ಪಡೀತು. ಅದು ನೇರವಾಗಿ ಡಿ ಕೆ ಶಿವಕುಮಾರ್ ಅವರ ಬಣವನ್ನ ಹೋಗಿ ಅಪ್ಪಳಿಸಿದಾಗಾಯ್ತು. ಪೈಪೋಟಿಯಲ್ಲಿರೋರು ಕಂಗೆಡುವ ಹಾಗೆ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಮುಂದೆ ಮಾಡಿದಾಗ ಅದು ಸರಳ ಹೇಳಿಕೆ ಹಾಗೆ ಕಾಣ್ಲಿಲ್ಲ. ಎಂಥದ್ದೊಂದು ಉದ್ದೇಶದ ಮತ್ತೆ ನಿಶ್ಚಿತ ಗುರಿ ಇರುವಂತಹ ಒಂದು ಮಾರ್ಮಿಕ ಮಾತಿನ ಹಾಗೆ ಅದಿತ್ತು. ಅದಾದ ಬಳಿಕ ಈಗ ಸಿದ್ದರಾಮಯ್ಯ ಅವರು ಐದು ವರ್ಷ ಪೂರೈಸ್ತೀರಾ ಅನ್ನುವಂಥ ಒಂದು ಪ್ರಶ್ನೆಗೆ ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ನಾನು ಐದು ವರ್ಷ ಸಿಎಂ ಅಂತ ಅಷ್ಟೇ ಮಾರ್ಮಿಕವಾಗಿ ಹೇಳಿದ್ದಾರೆ.
ಸರ್, ನೀವೇ ಐದು ವರ್ಷ ತಾವೇ ಮುಖ್ಯಮಂತ್ರಿ ಸರ್.
ಆ?
ಐದು ವರ್ಷ ನೀವೇ ಇರ್ತೀರಾ ಸರ್?
ದಬ್ಬಬೇಡಿ ದಬ್ಬಬೇಡಿ ಅಪ್ಪ. ಜನ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ.
ಐದು ವರ್ಷ ಐದು ವರ್ಷ.
ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ಅಂತ ಹೇಳಿರೋದ್ರ ಹಿಂದೆ ಖಂಡಿತವಾಗಿಯೂ ಒಂದು ತಂತ್ರ ಇರೋದಂತೂ ಇಲ್ಲಿ ಸ್ಪಷ್ಟ ಆಯ್ತು. ಹೈಕಮಾಂಡ್ ಬೇರೆ ಏನೇ ನಿರ್ಧಾರ ಮಾಡಿದ್ರು ಅದಕ್ಕಂಥ ನಿರ್ಧಾರವನ್ನ ಅರಗಿಸಿಕೊಳ್ಳೋದು ಖಂಡಿತವಾಗಿಯೂ ಸುಲಭವಾಗಿರಲಾರ್ದು. ಬಹುಶಃ ಇಂಥದ್ದೊಂದು ಸೂಕ್ಷ್ಮ ಸಂದೇಶವನ್ನ ಸಿದ್ದರಾಮಯ್ಯ ಅವರು ಮುಟ್ಟಿಸಿದ್ರ ಅನ್ನುವಂಥ ಒಂದು ಅನುಮಾನ ಹೇಳ್ತಾ ಇದೆ. ಯಾಕಂದ್ರೆ ಅವ್ರು ಐದು ವರ್ಷ ನಾನೇ ಸಿಎಂ ಅನ್ನುವಂಥ ಒಂದು ವಿಷಯದಲ್ಲಿ ದೃಢವಾಗಿದ್ದಾರೆ. ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಚರ್ಚೆಗಳು ಏನೇ ಇದ್ರೂ ಕೂಡ ಅದು ಯಾರಿಗೂ ತಿಳಿಯದೇ ಇರುವಂತಹ ವಿಚಾರ. ಈ ಹಿಂದೆಯೂ ಕೂಡ ಸಿದ್ದರಾಮಯ್ಯನವರಾಗ್ಲಿ ಅಥವಾ ಡಿ ಕೆ ಶಿವಕುಮಾರ್ ಅವರಾಗ್ಲಿ ಅಥವಾ ದೆಹಲಿ ನಾಯಕರಾಗ್ಲಿ ಇದ್ರ ಬಗ್ಗೆ ಹೇಳಿದ್ದಿಲ್ಲ. ಹಾಗಾಗಿ ಅಧಿಕಾರ ಹಂಚಿಕೆ ಸೂತ್ರ ಕುರಿತಂತಹ ವದಂತಿ ಇತರರಿಗೆ ಒಂದು ಬೆದರು ಬೊಂಬೆಯ ಹಾಗೆ ಕಾಡ್ತಾನೆ ಇದೆ. ಹಾಗೆ ಈ ಹೊತ್ತಿನಲ್ಲೇನೆ ಸಿದ್ದರಾಮಯ್ಯ ಅವರು ಇಲ್ಲಿ ಮತ್ತೂ ಒಂದು ಮಾತನ್ನ ಹೇಳಿರೋದು ವರದಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದ್ರ ಬಗ್ಗೆ ಇನ್ನೂ ನಿರ್ಧಾರ ಮಾಡಿಲ್ಲ ಅಂತ ಹೇಳೋ ಮೂಲಕ ಕೂಡ ಅವರು ಮತ್ತೊಂದು ಸೂಚನೆಯನ್ನ ಕೊಡ್ತಾ ಇರೋ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಿಲ್ಲ ಅಂತ ಹಿಂದೆ ಹೇಳಿದ್ದೆ, ಆದ್ರೆ ಬೆಂಬಲಿಗರು ಸ್ಪರ್ಧೆ ಮಾಡ್ಲೇಬೇಕು ಅಂತ ಹೇಳ್ತಿದ್ದಾರೆ. ಅದರಿಂದ ಪಕ್ಷಕ್ಕೂ ಅನುಕೂಲ, ಪಕ್ಷ ಅಧಿಕಾರಕ್ಕೆ ಬರೋದಿಕ್ಕೆ ಅನುಕೂಲ ಅಂತ ಹೇಳ್ತಿದ್ದಾರೆ. ನಾನಿನ್ನು ಅದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಿಲ್ಲ ಅಂತ ಹೇಳಿದ್ದಾರೆ. ಇದು ಕೂಡ ಹೈಕಮಾಂಡ್ ಅನ್ನ ಯೋಚನೆಗೆ ಹಚ್ಚುವಂತ ಮಾತಾಗಿದೆ. ತಾನೇನ್ ತೀರ್ಮಾನವನ್ನ ತೆಗೆದುಕೊಳ್ಳಬಹುದು ಅನ್ನೋದ್ರ ಗುಟ್ಟು ಬಿಟ್ಕೊಡದಂತಹ ಜಾಣ ಹೇಳಿಕೆ ಇದಾಗಿದೆ. ಈಗ ನವೆಂಬರ್ ಕ್ರಾಂತಿ ಅಂತೆಲ್ಲ ಹೇಳಾಗ್ತಾ ಇರುವಾಗ ಮತ್ತೆ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬಲಿರುವಾಗ ನಿಜವಾಗಿಯೂ ಏನಾಗ್ಲಿದೆ ಅನ್ನೋದು ನಿಜಕ್ಕೂ ಈಗ ಕುತೂಹಲಕಾರಿಯಾಗಿದೆ. ಆದ್ರೆ ಅದರ ನಡುವೆ ಹೇಳಿಕೆಗಳ ಆಟ ನಡೀತಾನೆ ಇದೆ. ಯತೀಂದ್ರ ಅವರು ಈಗ ಇದ್ದಕ್ಕಿದ್ದ ಹಾಗೆ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಉತ್ತರಾಧಿಕಾರಿ ಅನ್ನುವಂತೆ ಯಾಕೆ ಮುಂದೆ ತಂದ್ರು ಅಂತ ನೋಡ್ಕೊಂಡ್ರೆ ಈ ಆಟದ ಮರ್ಮ ನಮಗೆ ಅರ್ಥ ಆಗುತ್ತೆ. ಇದು ಏನಾಗಬಹುದು, ಪ್ರತಿಕ್ರಿಯೆಗಳು ಹೇಗೆಲ್ಲ ಇರಬಹುದು ಅನ್ನೋದನ್ನ ನೋಡೋದಿಕ್ಕೆ ಸುಮ್ಮನೆ ತೇಲ್ಬಿಟ್ಟಂತ ಒಂದು ಮಾತು ಕೂಡ ಆಗಿದ್ದಿರಬಹುದೇನೋ. ತಾವು ಕೆಳಗಿಳಿದ್ರು ಕೂಡ ಸತೀಶ್ ಜಾರಕಿಹೊಳಿ ಅವರನ್ನ ಆ ಜಾಗಕ್ಕೆ ತರೋದಿಕ್ಕೆ ಸಿದ್ದರಾಮಯ್ಯ ಅವರು ಯೋಚನೆ ಮಾಡಿರಬಹುದಾ ಅನ್ನುವಂಥ ಒಂದು ಪ್ರಶ್ನೆಯಿಂದ ಹಿಡಿದುಕೊಂಡು ಸಿಎಂ ಸ್ಥಾನಕ್ಕೆ ಪೈಪೋಟಿ ಇರುವವರಲ್ಲಿ ಹಲವರಲ್ಲಿ ಭಯ ಹುಟ್ಟಿಸೋದಿಕ್ಕೆ ಆ ಒಂದು ಮಾತನ್ನ ಆಡ್ಲಾಯ್ತ ಅನ್ನೋವರೆಗೂ ಕೂಡ ಹಲವು ಅನುಮಾನಗಳಿವೆ. ಈಗ ಅದು ಒಂದು ಅಲೆಯನ್ನ ಎಬ್ಬಿಸ್ತಾ ಇದ್ದ ಹಾಗೇನೆ ಕಡೆಗೆ ಅದು ಸಿಎಂ ಹುದ್ದೆಗೆ ಸಂಬಂಧಪಟ್ಟಂತ ಮಾತಲ್ಲ, ಬದಲಾಗಿ ಅಹಿಂದ ನಾಯಕತ್ವಕ್ಕೆ ಸಂಬಂಧಪಟ್ಟಿದ್ದು ಅಂತ ಜಾರಕಿಹೊಳಿ ಅವರೇ ಹೇಳಿದ್ರು. ಯತೀಂದ್ರ ಹೇಳಿಕೆಗೂ ಮುಖ್ಯಮಂತ್ರಿ ಬದಲಾವಣೆಗೂ ಯಾವುದೇ ಸಂಬಂಧ ಇಲ್ಲ. ನಾನು ಸಿಎಂ ಹುದ್ದೆ ಅಥವಾ ಪಕ್ಷದ ಅಧ್ಯಕ್ಷ ಹುದ್ದೆಯನ್ನ ಕೇಳಿಲ್ಲ, ಮತ್ತೆ ಯತೀಂದ್ರ ಕೂಡ ಆ ಹುದ್ದೆಗಳ ಬಗ್ಗೆ ಮಾತಾಡಿಲ್ಲ ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು. ಪಕ್ಷ ಮತ್ತೆ ಸರ್ಕಾರದಿಂದ ಪ್ರತ್ಯೇಕವಾದಂತಹ ಅಹಿಂದ ಚಳವಳಿಯನ್ನ ಸಿದ್ದರಾಮಯ್ಯನವರ ನಂತರ ಮುನ್ನಡೆಸೋದ್ರ ಬಗ್ಗೆ ಯತೀಂದ್ರ ಅವರು ಮಾತಾಡಿದ್ದಾರೆ ಅನ್ನೋದು ಜಾರಕಿಹೊಳಿ ಅವರ ಸ್ಪಷ್ಟನೆಯಾಗಿತ್ತು. ನಾನು ಮೂವತ್ತು ವರ್ಷದಿಂದ ಅಹಿಂದದಲ್ಲಿದ್ದೀನಿ, ಜೆ ಡಿ ಎಸ್ ನಲ್ಲಿ ಇದ್ದಾಗಲೂ ಕೂಡ ಅಹಿಂದ ಭಾಗನೇ ಆಗಿದೆ, ಈಗಲೂ ಕೂಡ ಅಹಿಂದ ಭಾಗನೇ ಆಗಿದ್ದೀನಿ. ಪರಮೇಶ್ವರ್, ಮಹದೇವಪ್ಪ ಎಲ್ಲರೂ ಕೂಡ ಅಹಿಂದ ಭಾಗನೇ ಆಗಿದ್ದಾರೆ ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಹಾಗೆ ಇದೇ ವೇಳೆ ಅವರು ನವೆಂಬರ್ ಕ್ರಾಂತಿ ಅನ್ನೋದ್ರ ಬಗ್ಗೆಯೂ ಕೂಡ ಮಾತಾಡಿದ್ದು, ಹೈಕಮಾಂಡ್ ಯಾವುದೇ ಕ್ರಾಂತಿಗೂ ಕೂಡ ಅವಕಾಶವನ್ನ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಬಂಡೇಳೋದಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನೇ ಅವರು ಪರೋಕ್ಷವಾಗಿ ಈ ರೀತಿ ಹೇಳಿದಾಗಿದೆ.
ಜಾರಕಿಹೊಳಿ ಅವರ ಮಾತಿಗೆ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಧ್ವನಿಗೂಡಿಸಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಹಿಂದೆ ಅಹಿಂದ ಚಳವಳಿಯಲ್ಲಿದ್ರು, ಅವರಿಗೆ ಆ ಬದ್ಧತೆ ಇದೆ ಅಂತ ಹೇಳಿರಬಹುದು. ಸಿಎಂ ಹುದ್ದೆಯನ್ನ ದೃಷ್ಟಿಯಲ್ಲಿಟ್ಕೊಂಡು ಯತೀಂದ್ರ ಅವರು ಆ ಮಾತನ್ನ ಹೇಳಿಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಅಲ್ಲಿಗೆ ಒಂದು ಪರೀಕ್ಷೆಯನ್ನ ಮಾಡಿ ನೋಡಿದಾಗ ಆಯ್ತು. ಮತ್ತೆ ಸತೀಶ್ ಜಾರಕಿಹೊಳಿ ಅವರ ಹೆಸರು ನಿಜವಾಗಿನೂ ಬಂದ್ರೆ ಸುಲಭವಾಗಿ ಅದನ್ನು ತೆಗೆದು ಹಾಕೋದಿಕ್ಕೆ ಆಗಲಾರದು ಅನ್ನೋದು ಕೂಡ ಸ್ಪಷ್ಟ ಇದೆ. ಆದ್ರೆ ಯತೀಂದ್ರ ಅವರು ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಮುಂದೆ ತಂದದ್ದು ಡಿ ಕೆ ಶಿವಕುಮಾರ್ ಅವರ ಬಣದಲ್ಲಿ ತಳಮಳವನ್ನ ಹುಟ್ಟಾಕ್ತು ಅನ್ನೋದು ನಿಜ. ಕಡೆಗೆ ಅವರು ಅಹಿಂದ ವಿಚಾರವಾಗಿ ಹೇಳಿದ್ದಾರೆ ಅಂತ ಹೇಳೋ ಮೂಲಕ ಪರಿಸ್ಥಿತಿಯನ್ನ ತಿಳಿಗೊಳಿಸಲಾಗಿದೆ. ಯತೀಂದ್ರ ಅವರ ಆ ಮಾತು ಹೊರಬಿದ್ದಾಗ್ಲೂ ಕೂಡ ನಿರ್ಧಾರ ಏನಿದ್ರು ಹೈಕಮಾಂಡ್ ತೆಗೆದುಕೊಳ್ಳಲಿದೆ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು. ಈಗ ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ಐದು ವರ್ಷ ನಾನೇ ಸಿಎಂ ಅನ್ನುವಂಥ ಸಿದ್ದರಾಮಯ್ಯ ಅವರ ಹೇಳಿಕೆಗೆ ಪ್ರತಿಕ್ರಿಯೆಯನ್ನ ನೀಡ್ತಾ ಮುಖ್ಯಮಂತ್ರಿ ಹೇಗೆ ಹೇಳ್ತಾರೋ ಹಾಗೆ ಕೇಳ್ತೀವಿ ಅಂತ ಹೇಳುವಾಗ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವರ ನೆದರಿನಲ್ಲಿ ಹೈಕಮಾಂಡ್ ಮಾತ್ರನೇ ಇದೆ.
ಸರ್, ಮಂಗಳೂರಲ್ಲಿ ಸಿಎಂ ಮಾತಾಡಿದ್ದಾರೆ ಸರ್, ಹೈಕಮಾಂಡ್ ಒಪ್ಪಿದ್ರೆ ನಾನೇ ಪೂರ್ಣಾವಧಿ ಸಿಎಂ ಆಗಿರ್ತೀನಿ, ಇಲ್ಲದೆ ಹೋದ್ರೆ ಇಲ್ಲ ಅಂತ ಹೇಳಿದ್ದಾರೆ ಸರ್.
ಸಿ ಎಂ ಹೇಳಿದ ಮೇಲೆ ಇನ್ನೇನಿದೆ? ಅವ್ರು ಹೆಂಗ್ ಹೇಳ್ತಾರೋ ಹಂಗೆಲ್ಲ ನಾವೆಲ್ಲ ನಡ್ಕೋತೀವಿ.
ಮತ್ತೆ ಡಿ ಕೆ ಶಿವಕುಮಾರ್ ಅವರು ದೆಹಲಿಗೆ ಮತ್ತೆ ಮತ್ತೆ ಹೋಗ್ತಾ ಇರೋದು ಕೂಡ ಈಗ ಚರ್ಚೆ ಆಗ್ತಾನೆ ಇದೆ. ಆದ್ರೆ ಅವೆಲ್ಲವನ್ನು ಅವರು ಖಾಸಗಿ ಭೇಟಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಈ ಹೊತ್ತಿನಲ್ಲೇನೆ ಶಾಸಕ ರಾಜಣ್ಣ ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಅನಿವಾರ್ಯ ಅಂತ ಹೇಳಿರೋದು ಇಲ್ಲಿ ಮಹತ್ವ ಪಡೆದಿದೆ. ನಾನಿದನ್ನ ಮೊದಲೇ ವಿಧಾನಸಭೆಯಲ್ಲೇ ಹೇಳಿದ್ದೀನಿ, ಯಡಿಯೂರಪ್ಪ ಬಿಜೆಪಿಗೆ ಮತ್ತೆ ದೇವೇಗೌಡ ಕುಟುಂಬ ಜೆ ಡಿ ಎಸ್ಗೆ ಹೇಗೆ ಅನಿವಾರ್ಯವಾಗಿದೆಯೋ ಅದೇ ರೀತಿ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ಗೆ ಅನಿವಾರ್ಯ ಅಂತ ಹೇಳಿದ್ದಾರೆ. ಎಲ್ಲರೂ ಇದನ್ನ ಸತ್ಯ ಅಂತ ಒಪ್ಕೊಳ್ತಾರೆ, ಆದ್ರೆ ಕೆಲವರು ಪಕ್ಷಕ್ಕೆ ಯಾರೂ ಅನಿವಾರ್ಯ ಅಲ್ಲ ಅಂತ ಹೇಳ್ತಾರೆ. ನನ್ನ ಅನುಭವದಿಂದ ಹೇಳೋದಾದ್ರೆ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ಗೆ ನಿಜಕ್ಕೂ ಅನಿವಾರ್ಯ ಅಂತ ಅವ್ರು ಹೇಳಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಎರಡೂವರೆ ವರ್ಷಗಳ ಅಧಿಕಾರಾವಧಿ ಪೂರ್ಣಗೊಳಿಸಿದ ನಂತರ ಸಂಪುಟ ಪುನರ್ರಚನೆಯೊಂದಿಗೆ ಮುಂದುವರಿಯೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು. ಒಂದ್ ವೇಳೆ ಅನುಮತಿಯನ್ನ ನೀಡದಿದ್ರೆ ರಾಜಕೀಯ ಚಟುವಟಿಕೆಗಳು ನಡೀಬಹುದು ಅಂತ ಕೂಡ ರಾಜಣ್ಣ ಅವರು ಹೇಳಿದ್ದಾರೆ. ಒಂದ್ ಕಡೆಗೆ ಹೈಕಮಾಂಡ್ ನಿರ್ಧಾರ ಮಾಡಿದ್ರೆ ಅಂತ ಸಿದ್ದರಾಮಯ್ಯ ಅವರು ಹೇಳುವಾಗ, ಇನ್ನೊಂದ್ ಕಡೆಗೆ ಪಕ್ಷಕ್ಕೆ ಸಿದ್ದರಾಮಯ್ಯ ಅವರ ಅನಿವಾರ್ಯ ಮತ್ತವರು ಸಿಎಂ ಆಗಿ ಮುಂದುವರಿಬೇಕು ಅಂತ ರಾಜಣ್ಣ ಅವರಂಥ ಪರಮಾಪ್ತರು ಹೇಳ್ತಾ ಇದ್ದಾರೆ. ಇದು ಯಾವುದು ಕೂಡ ಸುಮ್ಮನೆ ನೀಡಲಾಗ್ತಾ ಇರುವಂತ ಹೇಳಿಕೆಗಳಂತೂ ಅಲ್ಲ. ಪಕ್ಷದ ಹೈಕಮಾಂಡ್ಗೆ ಈ ಮೂಲಕ ಒಂದು ಸಂದೇಶವನ್ನಂತೂ ಮುಟ್ಟಿಸಲಾಗ್ತಾ ಇದೆ. ಮತ್ತದು ದೆಹಲಿ ನಾಯಕತ್ವ ಕಡೆಗಣಿಸಬಹುದಂತ ಸಂದೇಶ ಖಂಡಿತ ಅಲ್ಲ. ಇಲ್ಲಿ ಅಂತಿಮವಾಗಿ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇರುವಾಗ ಹೈಕಮಾಂಡ್ ಎಲ್ಲವನ್ನ ನೋಡ್ತಾ ಈಗ ತಣ್ಣಗಿದೆ. ಅದರ ಪಾಲಿಗೆ ಈ ಮೌನಾನೇ ಸದ್ಯದ ಸುರಕ್ಷತೆ ಆಗಿರುವ ಹಾಗೂ ಕೂಡ ಕಾಣ್ತಾ ಇದೆ. ನಿಜವಾಗಿಯೂ ಕರ್ನಾಟಕದ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ ಆಗೋದಿಲ್ಲ ಅನ್ನೋದಾದ್ರೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ಪಾತ್ರವನ್ನ ನಿರ್ವಹಿಸಬೇಕಾಗತ್ತೆ? ಸಂಪುಟ ಪುನರ್ರಚನೆ ಏನಾದ್ರೂ ನಡೆದ್ರೆ ಅದರಿಂದ ಏನೇನ್ ಪರಿಣಾಮಗಳಾಗಬಹುದು? ಅಧಿಕಾರ ಬದಲಾವಣೆ ಅನ್ನುವಂಥ ಒಂದು ಮುಗಿಯದ ಈ ಚರ್ಚೆಯಲ್ಲಿ ಇದು ಕುತೂಹಲಕರ ಘಟ್ಟದಾಗಿದೆ. ಈಗ ವೀಕ್ಷಕರ, ಈ ಕುರಿತಾಗಿ ನೀವೇನ್ ಹೇಳ್ತೀರಿ? ಏನ್ ಅಭಿಪ್ರಾಯ ಇದೆ ನಿಮ್ಗೆ ಈ ವಿಡಿಯೋದ ಕುರಿತಾಗಿ? ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.